ಹಲೋ.
ಹಲೋ ಅದಕ್ಕೆ, ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರಾ?
ಹೋದ್ರು ಪ್ರೀತಿ. ನೀನೇನ್ ಮಾಡ್ತಾ ಇದೀಯಾ? ಜೂಲಿ ಸ್ಕೂಲಿಗೆ ಹೋದ್ಲಾ?
ಹ್ಮ್, ಓದ್ಲತ್ಕೆ. ಅದಕ್ಕೆ ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಂತ ಫೋನ್ ಮಾಡಿದೆ.
ಏನ್ ಹೇಳ್ ಪ್ರೀತಿ?
ಅದಕ್ಕೆ ಅಮ್ಮ ಈಗ ಅಲ್ಲಿ ಬರ್ತಾ ಇದ್ದಾರೆ ಅದಕ್ಕೆ.
ಅಯ್ಯೋ, ಏನ್ ಹೇಳ್ತಾ ಇದೀಯ ಪ್ರೀತಿ? ನನಗೆ ಸಂತೋಷ ತಡೀಕೆ ಆಗ್ತಿಲ್ಲ. ಹೋಗಿ ಈಗ ವೆರೈಟಿ ವೆರೈಟಿ ಅಡಿಗೆ ಮಾಡ್ಬೇಕು. ಅತ್ತೆ ಬರ್ತಾ ಇದ್ದಾರೆ ಮನೆಗೆ.
ಅದಕ್ಕೆ ಒಂದು ವಿಷಯ ಅದಕ್ಕೆ, ಅವರು ನನ್ನ ಹತ್ರ ಜಗಳ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅದಕ್ಕೆ.
ಅಯ್ಯೋ, ಏನಾಯ್ತು ಪ್ರೀತಿ? ನಿನ್ನ ಹತ್ರ ಯಾಕೆ ಜಗಳ ಮಾಡ್ಕೊಂಡ್ ಬರ್ತಾ ಇದ್ದಾರೆ?
ಅದಕ್ಕೆ ಯಜಮಾನ್ರಿಗೆ ಬಿಸ್ನೆಸ್ ಅಲ್ಲಿ ಲಾಸ್ ಆಗ್ಬಿಡ್ತು. ಮನೆ ಮತ್ತೆ ಅಂಗಡಿ ಎಲ್ಲ ಹರಾಜ್ ಹಾಕ್ತಾರಂತೆ ಬ್ಯಾಂಕ್ನವರು. ಈಗ ಅಂಗಡಿ ಆಲ್ರೆಡಿ ಹಾಕ್ಬಿಟ್ರು. ಮನೆಗೆ ಯಾವಾಗ ಹಾಕ್ತಾರಂತ ಗೊತ್ತಿಲ್ಲ. 10 ದಿನ ಟೈಮ್ ಕೊಟ್ಟಿದ್ದಾರೆ. ಅಷ್ಟ್ ಬೇಗ ನಾವು ಖಾಲಿ ಮಾಡ್ಬೇಕು ಮನೆ. ಹಲೋ ಅದಕ್ಕೆ.
ಏನ್ ಪ್ರೀತಿ, ಈ ತರ ಹೇಳ್ತಾ ಇದೀಯಾ?
ಹೌದಕ್ಕೆ, ಈ ತರ ನೋವಲ್ಲಿರುವಾಗ ಅಮ್ಮ ಅವರನ್ನ ಬೈತಾ ಇದ್ರು. ಅದಕ್ಕೆ ನಾನು ತಿರ್ಸಿ ಬೈದೆ ಅವರನ್ನ. ಅದಕ್ಕೆ ಸಿಟ್ ಮಾಡ್ಕೊಂಡು ಅವ್ರ ಅಮ್ಮ ಅಲ್ಲಿಗೆ ಬರ್ತಾ ಇದ್ದಾರೆ.
ಪ್ರೀತಿ, ಅಮ್ಮ ಬರ್ಲಿ, ನಾನು ನೋಡ್ಕೊಳ್ತೀನಿ. ನೀನೇನು ಚಿಂತೆ ಮಾಡಬೇಡ ಆಯ್ತಾ? ನಿಮಗೆ ನಾವಿದೀವಿ. ಆಯ್ತಾ? ನೀನೇನು ತಲೆ ಟೆನ್ಷನ್ ಮಾಡ್ಕೊಂಬೇಡ. ಆಗಿದ್ದೆಲ್ಲ ಆಗ್ಲಿ ಆಯ್ತಾ? ನಾನು ನಿಮ್ಮ ಅಣ್ಣ ಇಬ್ರು ಮಾತಾಡಿ ಆಮೇಲೆ ನಿನಗೆ ಫೋನ್ ಮಾಡ್ತೀನಿ ಆಯ್ತಾ?
ಆಯ್ತಕ್ಕೆ.
ಸರಿ, ಇಡ್ತೀನಿ. ಅಯ್ಯೋ, ಏನಾಯ್ತು? ಯಾರ ಹತ್ರ ಮಾತಾಡ್ತಾ ಇದ್ದೆ? ಯಾಕೆ ಸಪ್ಪಗಿದ್ಯಾ? ಅಕ್ಕ, ಪ್ರೀತಿ ಕಾಲ್ ಮಾಡಿದ್ಲು. ಅವ್ರ ಗಂಡನಿಗೆ ಬಿಸ್ನೆಸ್ ಅಲ್ಲಿ ಲಾಸ್ ಆಗ್ಬಿಡ್ತಂತೆ. ಮನೆ ಅಂಗಡಿ ಎಲ್ಲ ಬ್ಯಾಂಕ್ನವ್ರು ಹರಾಜ್ ಹಾಕ್ಬಿಟ್ರಂತೆ. ಮನೆನ 10 ದಿನ ಟೈಮ್ ಕೊಟ್ಟಿದಾರಂತೆ ಖಾಲಿ ಮಾಡಕ್ಕೆ. ಅಯ್ಯೋ ದೇವ್ರಿ, ಏನಿದು ಹಿಂಗಾಗೋಯ್ತು? ಯಾರ್ ಕಣ್ಬಿತ್ತೋ ಏನೋ. ಚೆನ್ನಾಗಿದ್ಲು ಪ್ರೀತಿ, ಈ ತರ ಆಗ್ಬಾರ್ದಾಗಿತ್ತು. ಅಕ್ಕ, ನನ್ಗೊಂದು ಒಳ್ಳೆ ಯೋಚನೆ ಬರ್ತಾ ಇದೆ, ನೀವೇನು ಹೇಳ್ತೀರಾ? ಏನ್ ಯೋಚನೆ ಸ್ವೀಟಿ? ಅಕ್ಕ, ನೀ ಸ್ವಲ್ಪ ಯೋಚನೆ ಮಾಡಿ. ಆ ಪ್ರೀತಿ ಅವ್ರ ಗಂಡನಿಗೆ ಸಂಬಂಧಿಕಂತ ಯಾರು ಇಲ್ಲ, ಅಪ್ಪ ಅಮ್ಮನೂ ಇಲ್ಲ. ಆ ಊರಲ್ಲಿ ಇದ್ದು ಏನ್ ಮಾಡ್ತಾರೆ ಅವರು? ಇದೇ ಊರಿಗೆ ಕರ್ಕೊಂಡ್ರೆ ಏನ್ ಅಂತೀರಾ? ಅಯ್ಯೋ ದೇವ್ರೆ, ಒಳ್ಳೆ ಐಡಿಯಾ ಕೊಟ್ಟೆ ನೀನು. ಸ್ವೀಟಿ, ಇಂಥ ಐಡಿಯಾ ನನಗೂ ಬರ್ಲಿಲ್ಲ ನೋಡು. ನಾನೋಗಿ ನಿನ್ ಭಾವ ಬಂದ್ಮೇಲೆ ಭಾವನ ಹತ್ರ ಮಾತಾಡ್ತೀನಿ. ನೀನು ಮೈದು ಬಂದ್ಮೇಲೆ ಮಾತಾಡು. ಇಬ್ರು ಸೇರ್ಕೊಂಡು ಒಂದು ಡಿಸೈಡ್ ಮಾಡ್ಕೊಳ್ಳೋಣ. ಏನ್ ಹೇಳ್ತೀಯಾ? ಹೌದಕ್ಕ, ಪಾಪ ಅವಳು ಎಷ್ಟು ವರ್ಷ ಅಂತ ಕಷ್ಟ ಪಡ್ತಾನೇ ಇದ್ದಾಳೆ. ಇಲ್ಲೇ ಕರ್ಸಿ ಒಂದ್ ಮನೆ ಕೊಡ್ಸೋಣ ಅಂತ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ. ನೀವೇನ್ ಹೇಳ್ತೀರಾ? ಏನು ಮನೆ ಕೊಡ್ಸೋದಾ? ಏನ್ ಹೇಳ್ತಾ ಇದೀಯ ಸಿಟಿ? ಹೌದಕ್ಕ, ಪಾಪ ಕಾಣತ್ತಕ್ಕ. ಅವರಿಗಂತ ಒಂದ್ ಸಣ್ಣ ಮನೆ ಕೊಡ್ಸೋಣ ಅಂತ ಅನ್ಕೊಂಡಿದೀನಿ. ನಾನು ಯಜಮಾನ್ರು ಸೇರಿ ಸ್ವಲ್ಪ ದುಡ್ಡು ಜೋಡಿಸಿಟ್ಟಿದೀವಿ. ನಿಮ್ಮ ಹತ್ರ ಏನಾರಿದ್ರೆ ನೀವು ಹಾಕಿದ್ರೆ ಇಬ್ರು ಸೇರ್ಕೊಂಡು ಒಂದ್ ಸಣ್ಣ ಮನೆ ಕೊಡ್ಸ್ಬೋದಲ್ಲ. ಹಂಗಂತ ಹೇಳ್ತೀಯಾ? ಏನ್ ಮಾಡೋಣ? ಸರಿ ತಡಿ, ನೀನು ಏನು ನಿರ್ಧಾರ ತೆಗ್ದು ಅವಳ ಹತ್ರ ಎಲ್ಲ ಏನು ಹೇಳ್ಬೇಡ. ನಿಮ್ ಭಾವ ಬರ್ಲಿ, ನಾನು ಕುತ್ಕೊಂಡು ಮಾತಾಡ್ತೀನಿ. ಸರಿ ಆಯ್ತಕ್ಕ, ಸ್ವಲ್ಪ ಯೋಚನೆ ಮಾಡಿ ನೀವುನು. ನನ್ ಮನ್ಸಿಗೆ ಹಂಗಂತ ಅನ್ಸ್ತದೆ. ಸರಿ ಸಿಟಿ, ನೋಡೋಣ ಆಯ್ತಾ? ಮೈದುನು ಭಾವನ್ನ ಇಬ್ರು ಕೂರ್ಸಿ ಮಾತಾಡೋಣ. ಆಯ್ತಕ್ಕ. ನನ್ಗೆ ಸ್ವಲ್ಪ ಕರ್ಬೇ ಸೊಪ್ಪು ಬೇಕಾಗಿತ್ತು ಕಣೆ, ಅದಕ್ಕೆ ಬಂದೆ. ಬನ್ನಿ ಅಕ್ಕ, ಕೊಡ್ತೀನಿ.
ಏನೇ ನನ್ನನ್ನೇ ನೋಡ್ತಾ ಕುತ್ಕೊಂಡಿದ್ಯಾ?
ಅಕ್ಕ ಇಲ್ಲ ಕಣೆ, ನಮ್ಮ ಮ್ಯಾಮ್ ಏನ್ ಹೇಳಿದ್ರು ಗೊತ್ತಾ? ಈ ಅರ್ಧ ವಾರ್ಷಿಕ ಬರುತ್ತಲ್ಲ, ಅದಕ್ಕೆ ಈ ಸಲ ತುಂಬಾ ಸ್ಟ್ರಿಕ್ಟ್ ಆಗಿ ಓದ್ಬೇಕಂತ ಹೇಳಿದ್ದಾರೆ. ಮತ್ತೆ ಡೈಲಿ ಟೆಸ್ಟ್ ಕೊಡ್ತಾರಂತೆ ಕಣೆ.
ಹೌದು, ಅದೆಲ್ಲ ಕ್ಲಾಸಿಗೂ ಹಂಗೆ ಮಾಡ್ತಾರೆ. ಇದ್ರಲ್ಲಿ ಏನಿದೆ ವಿಶೇಷ?
ಅಲ್ಲ ಕಣೆ, ಡೈಲಿ ಟೆಸ್ಟ್ ಅಂದ್ರೆ ಯಾವ ತರ ಓದೋದು, ಹೆಂಗ್ ಓದೋದು, ಯಾವ್ದು ಓದೋದು ಏನು ತಲೆಗೆ ಹೋಗ್ತಾ ಇಲ್ಲ.
ನಿನಗೆ ಒಂದ್ ಟೆಸ್ಟಿಗೆ ಓದ್ಕೊಂಬ ಅಂದ್ರೇನೆ ನಿನ್ಗೆ ಓದಕ್ಕಾಗಲ್ಲ, ಯಾವ್ದು ತಲೆಗೆ ಹೋಗಲ್ಲ. ಡೈಲಿ ಒಂದೊಂದು ಟೆಸ್ಟ್ ಅಂದ್ರೆ ಅದ್ ಹೆಂಗ್ ಓದ್ತೀಯೋ ಆ ದೇವರಿಗೆ ಬಿಟ್ಟಿದ್ದು ಬಿಡು.
ಅಕ್ಕ ಏನೇ ಹಿಂಗ್ ಹೇಳ್ತಾ ಇದೀಯಾ? ನಾನ್ ಮೊದ್ಲೇ ಎದ್ರಕೊಂಡ್ ಕುತ್ಕೊಂಡಿದೀನಿ.
ಏನು ಹೆದರ್ಬೇಡ, ಗೊತ್ತಾಯ್ತಾ? ನಾಳೆ ಏನ್ ಟೆಸ್ಟು?
ನಾಳೆ EVS ಅಂತ ಹೇಳಿದಾರಕ್ಕ.
ಹೌದಾ? ಅದರಲ್ಲಿ ಎಷ್ಟನೇ ಲೆಸನ್ ನಿನ್ ಟೆಸ್ಟ್ ಅಂತ ಕೊಟ್ಟಿದ್ದಾರಂತ ನೋಡು, ಗೊತ್ತಾಯ್ತಾ? ಆ ಲೆಸನ್ನ ಓಪನ್ ಮಾಡು. ಫಸ್ಟ್ ಅದರಲ್ಲಿ ನಿನಗೆ ಯಾವ್ದು ಈಸಿ ಇದೆ, fill in the blanks, choose the correct answer, ಇಂಥದ್ದೆಲ್ಲ ಫಸ್ಟ್ ಓದ್ಬಿಡು. ಆಮೇಲೆ ಕ್ವಶನ್ ಆನ್ಸರ್ ಓದು, ಆಯ್ತಾ?
ಆಯ್ತು ಕಣೆ.
ಏನೇ ಏನಾಯ್ತು?
ಅಕ್ಕ ನನಗೆ ಮರ್ತೋಗ್ಬಿಡ್ತು ಕಣೆ. ಇವತ್ತು ಮ್ಯಾಥ್ಸ್ ಟೆಸ್ಟ್ ಮಾಡಿದ್ರ, ಅದ್ರಲ್ಲಿ ಯಾರು ಮಾರ್ಕ್ ತೆಗಿಲಿಲ್ಲ ಅಂತ ಅಂದ್ಬಿಟ್ಟು ನಾಳೆ ಮತ್ತೆ ಮ್ಯಾಥ್ಸ್ ಟೆಸ್ಟ್ ಕೊಡ್ತೀನಿ ಅಂತ ಹೇಳಿದಾರೆ ಕಣೆ. EVS test ಕೊಡಲ್ಲ.
ತೂ ನಿನ್ನ, ಅದನ್ನು ನೀನ್ ನೆನ್ಪಿಟ್ಕೊಳಕ್ಕಾಗಲ್ವಾ? ಯಾವ ಟೆಸ್ಟ್ ಹೇಳಿದಾರಂತಾನೆ ನೆನ್ಪಿಲ್ಲ ಅಂದ್ರೆ ನೀನ್ ಹೆಂಗ್ ಓದಿ ಏನ್ ಆನ್ಸರ್ ಬರೀತೀಯಾ?
ಅಕ್ಕ ಅಮ್ಮನ ಹತ್ರ ಎಲ್ಲ ಏನು ಹೇಳಕ್ ಹೋಗ್ಬೇಡ, ನಾನೀಗ ಓದ್ತೀನಿ ಆಯ್ತಾ?
ಓದು.
1 1 za 1, 1 2 za 2, 1 3 za 3, 1 4 za 4, 1 5 za 5.
ಏಯ್ ಅಚ್ಚು, ಏನೇ ಇದು ಹಿಂಗ್ ಕೂಗ್ತಾ ಹೇಳ್ತಾ ಇದೀಯಾ? ಅದು 1 1 1 ಕಲಿತಾ ಇದೀಯಾ? ಏನೇ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದೀಯಾ, ಇನ್ನು 1 1 ಕಲಿತಾ ಇದ್ರೆ ಇನ್ನು ಉಳ್ದಿದ್ದೆಲ್ಲ ಯಾವಾಗ ಕಲಿಯೋದು?
ಏ ಅಕ್ಕ, ನೀನ್ ತಾನೇ ನಿನ್ಗೆ ಯಾವ್ದು ಈಸಿ ಇದೆ ಅದನ್ನ ಓದು, ಆಮೇಲೆ ನಿನ್ಗೆ ಯಾವ್ದು ಕಷ್ಟ ಇದೆ ಅದನ್ನ ಓದು ಅಂತ ಹೇಳಿದ್ದು.
ಅದಕ್ಕಂತ ಹಿಂಗೇನೆ 1 1 ನಿನಗೆ ಬರಲ್ವಾ? ಸಣ್ಣ ಮಗು ಕೇಳಿದ್ರೇನೆ ಹೇಳತ್ತೆ.
ಅಕ್ಕ ನನಗೆ 2 1 2 ಏ ಬರಲ್ಲ ಗೊತ್ತಾ? 2 6 ಅಷ್ಟೇ ಗೊತ್ತಿದೆ, 2 7 ಎಷ್ಟಂತ ಗೊತ್ತೇ ಇಲ್ಲ, ಎಷ್ಟು ಓದಿದ್ರೇನು ಬರ್ತಾನೆ ಇಲ್ಲ.
ಇದ್ರ ಮೇಲೆ ನಾನು ನಿನ್ಗೆ ಹೇಳ್ಕೊಟ್ಟೆ ಅಂದ್ರೆ ಅಷ್ಟೇ, ನನ್ಗೇನು ಗೊತ್ತಿಲ್ಲ. ನಾನು ಹೋಗಿ ಪಪ್ಪನ ಹತ್ರ ಹೇಳ್ತೀನಿ, ನೀನ್ ಪಪ್ಪನ ಪಕ್ಕ ಕುತ್ಕೊಂಡು ಕಲಿ.
ಅಕ್ಕ ಬೇಡ ಕಣೆ, ಬೇಡ, ಪಪ್ಪನ ಹತ್ರ ಹೇಳ್ಬೇಡ. ಪಪ್ಪನ ಹತ್ರ ಹೇಳ್ದೆ ನನಗೆ ಹೊಡೆದು ಹೊಡೆದು ಕಲಿಸ್ತಾರೆ, ನನಗೆ ತುಂಬಾ ನೋವಾಗತ್ತೆ ಗೊತ್ತಾ?
ನಾನು ಏನು ಮಾಡೋಕ್ಕಾಗಲ್ಲ, ನಾನು ಪಪ್ಪನ ಹತ್ರ ಹೇಳೇ ಹೇಳ್ತೀನಿ. ನಿನಗೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದೆಯಾ, 2 ಟೇಬಲ್ಸು ಬರ್ಲಿಲ್ಲ ಅಂದ್ರೆ ಹೆಂಗೆ? ಇನ್ ಯಾವಾಗ ನೀನ್ ಕಲಿಯೋದು? ಟೆಸ್ಟಲ್ಲೆಲ್ಲ ಝೀರೋನೇ ಬರತ್ ನೋಡು. ನಾನು ಹೋಗಿ ಪಪ್ಪನ ಹತ್ರ ಹೇಳ್ತೀನಿ, ಈಗ ಕಲ್ತ್ರೇನೆ ನಿನ್ಗೆ ಎಕ್ಸಾಮಿಗೆ ಕರೆಕ್ಟ್ ಆಗೋದು.
ಹೋಗೇ ಬಿಟ್ಲು ಚಂಡ ಮಾರುತ. ನನ್ ಬಗ್ಗೆ ಫಿಟ್ಟಿಂಗ್ ಹಚ್ಚೋದಂದ್ರೆ ಅದೇನ್ ಖುಷಿ ಕೊಡತ್ತೆ ಇವಳಿಗೆ. ಈಗೇನ್ ಮಾಡ್ಲಿ? ಪಪ್ಪ ನನ್ನನ್ನು ಕೂರ್ಸ್ಕೊಂಡು ಹೇಳ್ಕೊಟ್ರೆ ಅಷ್ಟೇ. ನಾನು ನಿನಗೆ ಎಷ್ಟು ಹೇಳ್ಕೊಟ್ರೆ ತಲೆಗೆ ಹೋಗಲ್ವಾ ಅಂತ ಅಂದ್ಬಿಟ್ಟು ತಲೆ ಮೇಲೆ ಹೊಡೆದು ಹೊಡೆದು ಹೇಳ್ಕೊಡ್ತಾರೆ. ಏನ್ ಮಾಡೋದೀಗ? ಇವತ್ತು ಹೊಡ್ತಾ ತಿನ್ಲೇಬೇಕಂತಾನ.
ಅಚ್ಚು, ನಿನಗೀಗ ಒಳ್ಳೆ ಟೈಮ್ ಇದೆ ನೋಡು. ಪಪ್ಪನ ಹತ್ರ ಹೇಳೋಣ ಅಂತ ಹೋದ್ರೆ ಅಲ್ಲಿ ಪಪ್ಪನು ದೊಡ್ಡಪ್ಪ ಇಬ್ರು ಮಾತಾಡ್ತಾ ಇದ್ದಾರೆ ಸೀರಿಯಸ್ ಆಗಿ, ಅದಕ್ಕೆ ಏನು ಹೇಳಲಿಲ್ಲ, ಬಂದ್ಬಿಟ್ಟೆ. ಈಗ ನೀನೇ ಕಲ್ತ್ರೆ ಸರಿ, ಇಲ್ಲಾಂದ್ರೆ ನೋಡು.
ಓದು.
2 1 2, 2 2 4, 2 3 6, 2 4 8, 2 5 30.
ಏಯ್,
2 5 10, 2 6 12, 2 7 14, 2 8 16, 2 9 18, 2 10 20. ಓದಾಯ್ತು.
ಹೌದಾ? ಓದಾಯ್ತಾ? ಅಷ್ಟೇ ಸಾಕಾ? ಅಚ್ಚು, ಈ ತರ ಟೇಬಲ್ಸ್ ಓದಿದ್ರೆ ನಿನ್ ತಲೆಗೆ ಹೋಗಲ್ಲ, ಗೊತ್ತಾಯ್ತಾ? ಟೇಬಲ್ಸ್ ನ ಬಾಯ್ ಹ್ಯಾಟ್ ಮಾಡ್ಬೇಕು. ಒಂದ್ಸಲ ಅನ್ನೋದು 10 ಸಲ ಓದಿದ್ರೇನೆ ತಲೆಗೆ ಹೋಗೋದು, ಗೊತ್ತಾ?
ಅಕ್ಕ, ಹೌದೇನೆ? ಒಂದ್ಸಲ 10 ಸಲ ಓದಿದ್ರೆ ಬರತ್ತಾ? ನಾನು ಯಾವಾಗ್ಲೂ ಒಂದೇ ಸಲ ಓದ್ಬಿಟ್ಟು ಬಿಟ್ಬಿಡ್ತಾ ಇದ್ದೆ, ಅದ್ ನನಗೆ ಬರ್ತಾನೆ ಇರ್ಲಿಲ್ಲ. ನಾನೀಗ 10 ಸಲ ಓದ್ತೀನಿ.
ಓದು.
ಅಕ್ಕ ನೋಡಿ, ಇದನ್ನೆಲ್ಲ ಮ್ಯಾಮ್ ನನಗೆ ಹೇಳೇ ಇಲ್ಲ. ಹೇಳಿದ್ರಂದ್ರೆ ನಾನು ಫುಲ್ ಮಾರ್ಕ್ ತೆಗಿತಾ ಇದ್ದೆ, ಗೊತ್ತಾ?
ಇದನ್ನ ಮ್ಯಾಮ್ ಹೇಳಿರ್ತಾರೆ. ನೀನ್ ಆ ಟೈಮಲ್ಲಿ ಯಾರೊಟ್ಟಿಗೆ ಏನ್ ಜಗಳ ಮಾಡ್ತಾ ಇದ್ದೋ ಯಾರಿಗ್ ಗೊತ್ತು.
ಸರಿ ತಮ್ಮ, ನೀನ್ ಏನ್ ಹೇಳ್ತೀಯ ಅದನ್ನೇ ಮಾಡ್ಬಿಡೋಣ. ಆಯ್ತಣ್ಣ, ಈಗ ಎಲ್ರೂ ಸೇರಿ ಒಂದ್ ನಿರ್ಧಾರಕ್ಕೆ ಬಂದ್ಬಿಡೋಣ. ಅಲ್ಲಿ ಶ್ರೀನಿವಾಸ್ ಅಂತ ಇದ್ದಾನಲ್ಲ, ಯಾವ್ದು ನಮ್ ಪಕ್ಕದ ಕೇರಿನಾ? ಅವನೇನ, ಅವನ್ ಮನೆ ಮಾರ್ತೀನಂತ ಹೇಳಿದ್ದ ಹೋದ್ ತಿಂಗ್ಳು. ಏನಂತ ಕೇಳಿ ನೋಡೋಣ, ಆದ್ರೆ ಆ ಮನೇನೆ ತಗೊಂಡ್ಬಿಡೋಣ. ಸರಿ ಆಯ್ತು, ನೋಡು, ನೋಡೋದ್ ನೋಡ್ತಾ ಇದೀಯಾ, ವಾಸ್ತು ಇದೆಯಾ ಅಂತ ನೋಡು ಮನೇನ. ಆಯ್ತಣ್ಣ. ಇಲ್ಲ, ನಾನು ಆ ಮನೆಗೆ ಒಂದ್ ಪಾರ್ಟಿನ ಕರ್ಕೊಂಡೋಗಿದ್ದೆ, ವಾಸ್ತು ಎಲ್ಲ ಕರೆಕ್ಟ್ ಇದೆ. ಸರಿ, ಹಂಗಂದ್ರೆ ಕೇಳಿ ನೋಡು. ಮನೆ ಇದೆಯಾ ಅಂತ ಕೇಳು. ಮನೆ ಇದೆ ಅಂತ ಹೇಳಿದ್ರೆ ಸರಿ, ಫೈನಲ್ ರೇಟ್ ಎಷ್ಟಂತ ಕೇಳು, ನಾವೇ ತಗೊಳ್ತೀವಿ ಅಂತ ಹೇಳು, ಆಯ್ತಾ? ಆಯ್ತಣ್ಣ. ಆ ಮನೆನೇ ಆಯ್ತು ಅಂತ ಹೇಳಿದ್ರೆ ನಮ್ ತಂಗಿಗೆ ನಮ್ಮನೆ ಪಕ್ಕದಲ್ಲೇ ಇದ್ದಂಗ ಆಗತ್ತೆ. ಹೌದಣ್ಣ, ನಾನು ಹಂಗೆ ಅನ್ಕೊಂಡಿದ್ದೀನಿ.
ಅತ್ತೆ, ಸಣ್ಣೋನೆ ದೊಡ್ಡೋನೆ ಇಬ್ರು ಚೆನ್ನಾಗಿದ್ದೀರೇನ್ರಪ್ಪ?
ಅಮ್ಮ,
ಸ್ವೀಟಿ ಹೆಂಗಿದೀಯ ಸ್ವೀಟಿ? ಅತ್ತೆ ನಾನ್ ಚೆನ್ನಾಗಿದ್ದೀನತ್ತೆ, ನೀವ್ ಹೆಂಗಿದ್ದೀರಾ? ಇಷ್ಟ ದಿನ ಆಯ್ತು ನಿಮ್ಮನ್ನ ನೋಡಕ್ಕೆ. ಇನ್ನೆಲ್ಲೂ ಹೋಗೋದಿಲ್ಲ ಕಣಮ್ಮ. ನನ್ನಿಂದ ಏನಾದ್ರೂ ನಿನಗೆ ಬೇಜಾರಾಗಿತ್ತಂದ್ರೆ ಕ್ಷಮಿಸ್ಬಿಡು. ಅತ್ತೆ, ಯಾಕತ್ತೆ ಈ ತರ ಮಾತೆಲ್ಲ ಮಾತಾಡ್ತಾ ಇದ್ದೀರಾ? ಸುಮ್ನಿರಿ. ದೊಡ್ಡ ಸೊಸೆ. ಏನತ್ತೆ, ಚೆನ್ನಾಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಕಣಮ್ಮ, ನೀನ್ ಚೆನ್ನಾಗಿದ್ಯಾ? ನಾನೇನಾದ್ರು ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡೆ. ಅಯ್ಯೋ, ನೀವೇನ್ ತಪ್ಪು ಮಾಡಿದ್ರೆ ಬಿಡಿ ಅತ್ತೆ, ಹೋಗಿ ನೀವು ಸ್ನಾನ ಮಾಡಿ ಊಟ ಮಾಡ್ತೀರಂತೆ. ಆಯ್ತು ಕಣಮ್ಮ.
ಹಲೋ, ಹೇಳೇನಾ?
ನೋಡಿ ಸ್ವೀಟಿ, ಮಗಳ ಹತ್ರ ಜಗಳ ಮಾಡ್ಕೊಂಡು ಇಲ್ಲಿ ಬಂದು ಎಲ್ಲರ ಹತ್ರನೂ ಒಳ್ಳೆಯವ್ರ ತರ ನಗ್ನಗ್ತಾ ಮಾತಾಡ್ಕೊಂಡು ಹೋದ್ರೆ ಇವ್ರು ಭಾರಿ ಒಳ್ಳೆಯವರು. ಅಯ್ಯೋ ಇರ್ಲಿ ಬಿಡಕ್ಕ, ಏನು ಹೇಳ್ಬೇಡಿ, ಈಗಷ್ಟೇ ಬಂದಿದ್ದಾರೆ, ಮತ್ತೆ ಅದಕ್ಕೂ ಏನೋ ಸಿಟ್ ಮಾಡ್ಕೊಂಡು ಮುಖ ತಿರ್ಸ್ಕೊಂಡಿದ್ರೆ ಏನ್ ಮಾಡೋದು? ಮುಖ ತಿರ್ಸ್ಕೊಂಡ್ರೆ ತಿರ್ಸ್ಕೊಳ್ಳಿ, ನೀನ್ ಈ ಕಡೆ ಮುಖ ತಿರ್ಸ್ಕೊ. <laughs> ಅಕ್ಕ ನೀವೊಂದು ಸುಮ್ಮನೆ ಇರಿ ಅಕ್ಕ, ಪಾಪ ಕಾಣತ್ತೆ ನನಗೆ. ಪಾಪ ಪಾಪ ಅಂತ ಜಾಸ್ತಿ ನೋಡ್ಬೇಡ. ಏನಿದ್ರು ಅದ್ರ ಬುದ್ಧಿ ತೋರ್ಸಿ ತೋರ್ಸತ್ತೆ ನೋಡು. ಮಗಳ ಹತ್ರ ಈಗ ಜಗಳ ಮಾಡ್ಕೊಂಡ್ ಬಂದಿದ್ದಕ್ಕೆ ನಮ್ಮ ಹತ್ರ ಒಳ್ಳೆಯವ್ರ ತರ ಮಾತಾಡ್ತಾ ಇರೋದು. ನಾಳೆ ಮಗಳೊಟ್ಟಿಗೆ ಸೇರಿದ್ಮೇಲೆ ನಮ್ಮನ್ನ ಎತ್ತು ಬಿಸಾಡತ್ತೆ ಗೊತ್ತಾ? ಅದೇನೋ ಸರಿ ಅಕ್ಕ.
ಆ ಆಯ್ತಣ್ಣ, ಆಯ್ತು, ನಾವು ಬಂದ್ ನೋಡ್ತೀವಿ ಮನೆನ. ಆಯ್ತು, ನಿಮ್ ಲಾಸ್ಟ್ ರೇಟ್ ಎಷ್ಟಂತ ಹೇಳಿ. ಓ ಓ ಹೌದಾ? ಕಡಿಮೆ, ಇನ್ನ ಕಡಿಮೆ ಆಗಲ್ವಾ? ಹಾ, ಸರಿ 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 ಸರಿ, ನಾನು ಮಾತಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಯಾರು ನಿನ್ ಮನೆ ಇದೆ ಅಂತ ಹೇಳಿದಲ್ಲ, ಅವನೇ ನಾವು ಕಾಲ್ ಮಾಡಿದ್ದು? ಹ್ಮ್, ಹೌದಣ್ಣ, ಅವನೇ. ಲಾಸ್ಟಿಗೆ 7 ಲಕ್ಷ ಅಂದ್ರೆ ಮನೆ ಮಾರ್ತಾನಂತೆ. ಲಾಸ್ಟ್ ಇನ್ನು ಫೈನಲ್ ರೇಟು, ಇನ್ನು ಕಡಿಮೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾನೆ. ಒಂದ್ಸಲ ಹೋಗಿ ಮನೆ ನೋಡ್ಕೊಂಡ್ ಬಂದ್ಬಿಡೋಣ. ಹ್ಮ್, ಆಯ್ತು ತಮ್ಮ, ಹಂಗಂದ್ರೆ ನಾಳೆನೇ ಹೋಗೋಣವಾ? ಹ್ಮ್, ಆಯ್ತಣ್ಣ, ನಾಳೆ ನೋಡ್ಕೊಂಡ್ ಬಂದ್ಬಿಡೋಣ. ಅದೇನೋ 10 ದಿನದಲ್ಲಿ ಹರಾಜು ಬಿಡ್ತಾರಂತೆ, ಮನೆ ಖಾಲಿ ಮಾಡಕ್ ಹೇಳಿದ್ರಂತೆ ಪ್ರೀತಿನ. 10 ದಿನದಲ್ಲಿ ಮುಗಿಸ್ಬಿಡೋಣವಾ? ಹ್ಮ್, ಆಯ್ತಪ್ಪ, ನಾನೇನೋ 20 ಲಕ್ಷ ಇರುತ್ತೆ ಅನ್ಕೊಂಡಿದ್ದೆ, 7 ಲಕ್ಷ ತಾನೇ? ಸರಿ ಆಯ್ತು, ನಾನು ಕೊಡ್ತೀನಿ ದುಡ್ಡು, ಕ್ಯಾಶ್ ಇದೆ ನನ್ನ ಹತ್ರ. ಹ್ಮ್, ಸರಿ ಆಯ್ತಣ್ಣ. ಹಂಗಂದ್ರೆ ಮನೆ ಚೆನ್ನಾಗಿತ್ತಂದ್ರೆ ನಾಳೆನೇ ಹೋಗಿ ಸ್ವಲ್ಪ ಅಡ್ವಾನ್ಸ್ ಕೊಟ್ಬಿಡೋಣವಾ? ಆಯ್ತು ಆಯ್ತು.
ಅಂತೂ ಇಂತೂ ನಮ್ ಪ್ರೀತಿಗೊಂದ್ ಮನೆ ಆಯ್ತಂತ ಹೇಳ್ತಾ ಇದ್ದೀರಾ.
ಹೌದತ್ಗೆ? ಹೌದೌದು.